ಬಿರಿಯಾನಿ ಮಾಡಿಸಿದ್ದೀನಿ. ಸೊ ಮನೇಲಿ ಅಮ್ಮಂಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಹಂಗಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಗಡೆನೆ. ಇದು ಲೆನಿನ್ ಸ್ಯಾರಿ, ಪೂರ್ತಿ ಎಂಬ್ರಾಯ್ಡ್ರಿ ಇದು ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದನ್ನು. ಇದು ಫಸ್ಟು, ಇದಕ್ಕೆ ಲಾಂಗು ಮತ್ತು neck. So welcome back to Pooja Madhu blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ನಮ್ಮ ಸ್ಟೂಡೆಂಟು ಸರ್ಟಿಫಿಕೇಶನ್ ಡೇ, ಹಂಗಾಗಿ ನಾನು ಇವತ್ತು ಈ ಥರ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತು ಕೋಲ್ಡ್ ಬೇರೆ ಆಗ್ಬಿಟ್ಟಿದೆ ನನಗೆ, ಮಾತಾಡೋಕ್ಕೆ ವಾಯ್ಸ್ ಚೇಂಜ್ ಆಗ್ತಿದೆ. ಇವಾಗ ಹೋಗಿ ಸ್ಟೂಡೆಂಟ್ಸ್ನೆಲ್ಲ ಮಾತಾಡಿಸ್ಬೇಕು.
Joy to the world, the Lord is come.
Happy birthday to you, dear ma'am. Happy birthday to you. Certificate ಎಲ್ಲ ಕೊಟ್ಟಾಯಿತು, ಸ್ಟೂಡೆಂಟ್ಸ್ ಜೊತೆ ಮಾತಾಡಾಯಿತು. ಇವಾಗ ಅವ್ರಿಗೆ ಊಟ ಮಾಡೋಕ್ಕೆ ಊಟ ತರಿಸಿದ್ದೀನಿ, ನಾನ್ ವೆಜ್ ಊಟ ಗಾಯ್ಸ್, ಬಿರಿಯಾನಿ ಮಾಡಿಸಿದ್ದೀನಿ. ಸೊ ಮನೇಲಿ ಅಮ್ಮಂಗೂ ಸ್ವಲ್ಪ ಹುಷಾರಿರ್ಲಿಲ್ಲ, ಹಂಗಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೊರಗಡೆನೆ ನೆಕ್ಸ್ಟ್ ಲಾಸ್ಟ್ ಬ್ಯಾಚು ಸ್ಟೂಡೆಂಟ್ ಅವರು ಹೋಟೆಲ್ ಇಟ್ಟಿದ್ದಾರೆ, ಅವ್ರ ಹೋಟೆಲ್ಗೆ ಆರ್ಡ್ರ್ ಮಾಡಿದ್ವಿ. ಚಿಕನ್ ಡ್ರೈ ಮತ್ತು ಚಿಕನ್ ಕಬಾಬ್. ಆಹಾ, ಗಮ್ ಅಂತೈತೆ. ಕರ್ಬೇವನ್ನ ಕರ್ದಿರೋದಕ್ಕೂ ಅದಕ್ಕೂ. ಮತ್ತು ಇನ್ನೊಂದು ಇದು ಮೊಟ್ಟೆ, ಇದೇನೋ ಕೊಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ. ಮಜ್ಜಿಗೆ ಇರಬೇಕು, ಮಜ್ಜಿಗೆ ಇಲ್ಲ ಮೊಸರು, ಸೌತೆಕಾಯಿ, ನಿಂಬೆಹಣ್ಣು, ಈರುಳ್ಳಿ ಎಲ್ಲ ಕೊಟ್ಟಿದ್ದಾರೆ. ಇವಾಗ ಐಸ್ ಕ್ರೀಮು ಮತ್ತು ಬೀಡ ಎಲ್ಲ ಥರ ಕಳಿಸಿದ್ದೀನಿ. ಇವಾಗ ಊಟ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓ ಹೌದಾ?
ನಿಮ್ನ ನೋಡಿ, ನೀವು ತಿಂತಾರ ಸ್ಟೈಲ್ ನೋಡಿ. ಒಂದ್ ಮಂತ್ ಆಗಿತ್ತು ತಿಂದು, ತಿಂದಿರ್ಲಿಲ್ಲ. ಯುಗಾದಿ ಹಬ್ಬದ ದಿನ ತಿನ್ನೋಣ ಅಂತ ಅನ್ಕೊಂಡೆ. ಆಯ್ತು, ನಿಜ ಚೆನ್ನಾಗಿ ಮಾಡವ್ರಾ? ಲಾಸ್ಟ್ ಬ್ಯಾಚ್ ಸ್ಟೂಡೆಂಟು ಅನಿತಾ ಅಂತ, ಅವ್ರದ್ದು ಹೋಟ್ಲ್ ಐತೆ ಇಲ್ಲೇನೆ. ಯಾವ್ದದು ನೇಮು?
ಆತಿಥ್ಯ.
ಆತಿಥ್ಯ ಅಂತ, ಚಿಕ್ಕಮಗಳೂರು ಹತ್ರ. ಊಟ ಆಯಿತು. ಇವಾಗ ಐಸ್ ಕ್ರೀಮು. ಲಾಸ್ಟ್ ಟೈಮ್ ಯಾವುದೋ ಡಬ್ಬ ಐಸ್ ಕ್ರೀಮ್ ತಂದಿದ್ದ ನಮ್ಮ ನಿಧಿಯಣ್ಣ. ಇವ ಈ ಸರಿ ಪಿಸ್ತಾ ಐಸ್ ಕ್ರೀಮ್ ತಂದಿದ್ದಾನೆ. ಇನ್ನೂ ಟೇಸ್ಟ್ ನೋಡಲಿಲ್ಲ. ಟೇಸ್ಟ್ ನೋಡಾದ್ಮೇಲೆ ಈ ಸಲನೂ ಮಾತಾಡ್ತೀನಿ ನಿಮಗೆ. ಯಾವ್ದು ತಂದಿದ್ದು last time?
Vanilla.
Ice cream, ice cream, ice cream, ice cream. ಬನ್ನಿ ಬೇಗ
ತಗೊಳ್ಳಾ?
ತಗೊಳ್ಳಿ. ವಾ, ಅದನ್ನು ಕೇಳ್ತಾರಾ? ಚೆನ್ನಾಗಿಲ್ಲ ಅಂದ್ರೆ ಎಲ್ರು ನಿತಿಗ್ ಬೈರಿ. ಐಸ್ ಕ್ರೀಮ್ ಚೆನ್ನಾಗಿಲ್ಲ ಅಂದ್ರೆ ಎಲ್ರು ನಿತಿಗೆ ಬೈರಿ. ಹೊಡಿತೀನಿ ಅಂದ್ರೆ ಹೊಡೆದ್ಬಿಟ್ಟು ಹೋಗಿ.
ನಾನ್ ಚೂಸ್ ಮಾಡಿದ್ದು.
ಚೂಸ್ ಮಾಡಿದ್ ನೀನಾ? ಅಪ್ಪು ಹೊಡಿಬೇಕಂಗಾದ್ರೆ ಎಲ್ರು. ಅಪ್ಪು ಅಂತೂ ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಊಟ ಬಡ್ಸೋದು ಅಲ್ವಾ ಅಪ್ಪು?
ಚೆನ್ನಾಗಿದ್ರೆ ಏನು ಮಾಡೋದು?
ನಾಲ್ಕು ತಗೊಳ್ಳಿ, ಎರಡು ತಗೋಬಾರ್ದು. ಎಷ್ಟು ಜನ married? One two three four five. ವಾ, ಐದು ಜನ ಮ್ಯಾರಿಡು, ಐದು ಜನ ಅನ್ಮ್ಯಾರಿಡು.
ಐದು ಜನ ಮುತ್ತೈದೆಯರು.
ನಾರಿ ಮುತ್ತೈದರ್ ನೀವು. ಏನಾಯ್ತು? ತಗೊಳ್ಳಿ. Bye girls, bye bye, all the best. ಎಲ್ರೂ ಹೋಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಒಳ್ಳೆ ನೇಮ್ ತಗೊಳ್ಳಿ. ಎಲ್ಲೇ ವರ್ಕ್ ಮಾಡಿದ್ರು ಒಳ್ಳೇದಾಗ್ಲಿ. Bye bye, all the best, bye. Internship ಬರ್ತೀನಿ ಅಂದ್ರೆ ಆಲ್ವೇಸ್ ಕಮ್, ಯಾವಾಗ ಬೇಕಾದ್ರೂ ಬರ್ಬೋದು. ಬಾಯ್ ಬಾಯ್.
ಬಾಯ್ ಬಾಯ್.
ಅವರಿಬ್ರು ಅಳ್ತಾವ್ರೆ, ನೀವಿಬ್ರು ನಿಮ್ನೆಲ್ಲ ಮಿಸ್ ಮಾಡ್ಕೋತೀನಿ ಅಂತ ಅಲ್ವಾ? ಹೌದಾ? ಓಕೆ. ಏನ್ ಬರ್ತಾ ಇಲ್ಲ? ಓಕೆ, ಬಾಯ್. ನಮಗೋಸ್ಕರ ಇವತ್ತು ನಮ್ಮ ಸ್ನೇಹ ಅವರು ಟೀ ಮಾಡಿದ್ದಾರೆ. ಅಪ್ಪು ಬೇಕಾವದೇ? ನಮ್ಮ ಅಪ್ಪು ಬರೀ ತರಲೆ ಬುದ್ಧಿನೇ.
ನಾನೇನ್ ಮಾಡಿ ಪೂಜೆ ಬೆಳ್ಳಿ.
ನಂಗೆ ಮಾಡ್ಕೊ ಬರ್ಲಿಲ್ಲ.
ನಿನ್ಗೇನು ಕುಡಿತೀಯಾ, ಟೀನಾ ಕಾಫಿನಾ?
ಹಾಲ್ ಬೇಕು ನಂಗೆ, ಮಾಡ್ಕೊ ಬರ್ಲಿ.
ಏನೇನು ಹಾಕಿದ್ದೀರಾ ಸ್ನೇಹ ಅವರೇ?
ಇದಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ಟು ಹಾಕಿದ್ದೀನಿ, ಸ್ವಲ್ಪ ಶುಂಠಿ ಜಜ್ಜಿ ಹಾಕಿದ್ದೀನಿ, ಸ್ವಲ್ಪ ಟೀ ಪುಡಿ ಹಿಡ್ಕೊಂಡು ಹಾಕಿದ್ದೀನಿ ಹಿಡ್ಕೊಂಡು ಹಾಕಿದ್ದೀನಿ ಆಮೇಲೆ ಸ್ವಲ್ಪ ಹಾಲು ಹುಯ್ದಿದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ, ಚೆನ್ನಾಗಿ ಕುದಿಸ್ಕೊಂಡು ಬಂದಿದ್ದೀನಿ.
ಓಕೆ. ಹಾಂ, ಎಡ್ಕೊಂಡು ಓಕೆ ಓಕೆ, ಹಾಂ ಹಾಂ. ಮಾಮ ಹೆಂಗೈತೆ? ನಮ್ಮ ಮಾಮ ಬಂದವ್ರೆ.
ಸಖತ್ತಾಗಿದೆ ಟೇಸ್ಟ್.
ಸಕ್ಕತ್ತಾಗಿದ್ಯಾ? ವಿನೋ ಕುಡ್ದ್ಬಿಟ್ಟು ಹೇಳ್ ಬೇಗ.
ಬೆಲ್ಲನೇ ಹಾಕ್ಲಿಲ್ಲ.
ಅಯ್ಯೋ, ನಮ್ಮ ವಿನು ಮದ್ವೆ ಸೆಟ್ ಆದ್ಮೇಲೆ ಯಾಕೋ ಡಲ್ ಆಗೋದ್ಲು ಗಾಯ್ಸ್.
ಅದು ಹೇಳ್ಬೇಕು ತಾನೆ? ಅದು ಹೇಳ್ಬೇಕು ತಾನೆ?
ಏನಣ್ಣ?
ಬೆಲ್ಲನೇ ಹಾಕ್ಲಿಲ್ಲ.
ಹೌದಾ? ಬೆಲ್ಲ ಕೆಚ್ಚಾಕಿದ್ದೀನಿ ಅಂದ್ಲಲ್ಲ.
ಆ್ಯಕ್ಚುಲಿ ಆ ಕ್ವಶನ್ ಆ ಕ್ವಶನ್ ನಿಮ್ಗೆ ಬಿಟ್ಟಿದ್ದು, ನೀವು ಇದೆಯಾ ಇಲ್ವಾ ಅಂತ ಹೇಳ್ಬೇಕಿತ್ತು ನನಗೆ. ಮಿಸ್ ಮಾಡಿ.
ಹೆಚ್ಚಾಕಿದೆ ಏನಿದ್ದು ಶುಂಠಿನ.
ಅಪ್ಪು ಏನಿದು?
ಇದೆಂತು?
Thank you so much. Ugadi ಹಬ್ಬ ಹತ್ರ ಬರ್ತಿದೆ. ಸೊ ಈ ಕ್ಲಾಸು ವರ್ಕ್ ಬ್ಯುಸಿಲಿ ಶಾಪಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದೀನಿ ನಾನು, ರಾಗ ವಸ್ತ್ರಮ್ ಅಂತ ಹೇಳಿ. ಸೊ ಇವ್ರದ್ದು ಕಲೆಕ್ಷನ್ಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಲೈಟ್ ವೆಯ್ಟ್ ಕಲೆಕ್ಷನ್ಸು ಮತ್ತು ಲೆನಿನು, ಕಾಟನ್ನು ಎಲ್ಲ ತುಂಬ ಚೆನ್ನಾಗಿದೆ. ಇದು ರೆಡ್ಡು ಇದೇ ಥರ ಬೇಕು ಅಂತ ನಾನು ಯಾವ ಥರ ನೋಡಿದೆ ಅದೇ ಥರ ಕಳಿಸಿದ್ದಾರೆ. ಸೊ ತರಿಸ್ಕೊಂಡಿದ್ದೀನಿ ನಾನು, ಮೂರು ಸ್ಯಾರಿ ತರಿಸ್ಕೊಂಡಿದ್ದೀನಿ. ಈ ರೆಡ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಆಪೋಸಿಟ್ ಗ್ರೀನ್ ಕಲರ್ ಬಂದಿದೆ ಬ್ಲೌಸು. ಫಸ್ಟ್ ಒನ್ ಇದು, ಇದು ಸೆಕೆಂಡ್ ಒನ್ ಸ್ಯಾರಿ. ಇದು ಲೆನಿನ್ ಸ್ಯಾರಿ, ಪೂರ್ತಿ ಎಂಬ್ರಾಯ್ಡ್ರಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದನ್ನು. ಇದು ರನ್ನಿಂಗ್ ಬ್ಲೌಸ್ ಇದೆ. ಸೊ ನಿಮಗೆ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಅಷ್ಟೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಯಾರಾದರೂ ಹಬ್ಬಕ್ಕೆ ಶಾಪಿಂಗ್ ಮಾಡೋಕ್ಕೆ ಹೊರಗಡೆ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಆನ್ಲೈನ್, ಇವ್ರದ್ದು ಆನ್ಲೈನ್ ಆಫ್ಲೈನ್ ಎರಡೂ ಇದೆ. ಸೊ ಇದೊಂದು ಲೈಟ್ ವೆಯ್ಟು, ಸುಮ್ಮನೆ ಸಿಂಪಲ್ಲಾಗಿ ಯಾವುದಾದ್ರೂ ಈವೆಂಟ್ಸಿಗೆ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಏನಾದರೂ ಫಂಕ್ಷನ್ಸ್ ಇದ್ದಾಗ್ಲೂ ತುಂಬ ಸಿಂಪಲಾಗಿ ಚೆನ್ನಾಗಿದೆ, ವೆಸ್ಟರ್ನಾಗೆ. ಕಾಂಟ್ರಾಸ್ಟ್ ಬ್ಲೌಸ್ ಇದೆ ಇದಕ್ಕೆ. ಈ ಮೂರು ಸ್ಯಾರಿನ ನಾನು ರಾಗ ವಸ್ತ್ರಮಿಂದ ತರಿಸ್ಕೊಂಡೆ. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಹಾಕಿರ್ತೀನಿ. ಆಫ್ಲೈನ್ ಆ್ಯಂಡ್ ಆನ್ಲೈನ್ ಎರಡೂ ಇದೆ, ಹೋಗಿ ಬೈ ಮಾಡಿ. ಬ್ಯಾಂಗ್ಳೂರಿಂದ ನಾನು ಜ್ಯುವೆಲರಿ ತೊಗೊಬಂದೆ. ಆ್ಯಕ್ಚುಲಿ ಬಟ್ಟೆ ತೊಗೊಳ್ಬೇಕು ಅಂತ ಅಂದ್ಕೊಂಡು ಹೋದ್ವಿ. ಸೊ ರೆಂಟಿಗೆ ತುಂಬ ಎನ್ಕ್ವೈರೀಸ್ ಇತ್ತು, ಹಂಗಾಗಿ ಜ್ಯುವೆಲರಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ಹೊಸ್ದಾಗೆ ಆ್ಯಡ್ ಆನ್ ಮಾಡಿದ್ದೀನಿ, ಯಾರಿಗಾದರೂ ರೆಂಟಿಗೆ ಯೂಸ್ ಆಗುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಇದು ಫಸ್ಟು, ಇದಕ್ಕೆ ಲಾಂಗು ಮತ್ತು ನೆಕ್ಕು. ಸೊ ಈ ಸಲ ಜಾಸ್ತಿ ನಾನು ಹಾಕ್ಸಿಲ್ಲ, ಒಂದು ಎರಡು ಮೂರು ಸೆಟ್ ಅಷ್ಟೇ ಹಾಕ್ತಿರೋದು. ಅದು ಒಂದು ಆ್ಯಂಡ್ ಇದು ಒಂದು.
ಇದು ಲಾಂಗು, ಇದು ನೆಕ್. ಸೊ ಆಲ್ಮೋಸ್ಟ್ ಎಲ್ಲ ಗ್ರೀನ್ ಕಲೆಕ್ಷನ್ಸೇ ನಮ್ಮ ಹತ್ರ ಜಾಸ್ತಿ ಇರೋದು. ಮತ್ತೆ ನಮ್ಗೆ ಎಂಕ್ವೈರೀಸ್ ಬರೋದು ಗ್ರೀನೇನೆ. ಇದು ಒಂಥರ ಡಿಫ್ರೆಂಟಾಗೆ ನ್ಯೂ ಕಲೆಕ್ಷನ್ಸು, ತುಂಬ ಇಷ್ಟ ಆಯಿತು, ಹಂಗಾಗಿ ಬೈ ಮಾಡಿದ್ವಿ. ಇದು ಸೇಮ್ ಗೋಲ್ಡೇ ಅಂತ ಅನ್ಸುತ್ತೆ, ಡಿಫ್ರೆನ್ಸೇ ಗೊತ್ತಾಗಲ್ಲ ಗೈಸ್ ಗೋಲ್ಡ್ಗೂ ರೋಲ್ಡ್ ಗೋಲ್ಡ್ಗೂ. ಇದು ಅದ್ರದ್ದು ಡಾಬು. ಸೊ ನಮ್ದೆಲ್ಲ ರೆಂಟ್ ಹೌಸಲ್ಲಿ ಇರೋದೆಲ್ಲ ಒಂದ್ ಗ್ರಾಮ್ ಗೋಲ್ಡ್ ಫಿನಿಶಿಂಗು, ಯಾವ್ದೂ ನಾರ್ಮಲ್ ಫಿನಿಶಿಂಗ್ ಇಲ್ಲ. ಇದ್ರದ್ದು ಓಲೆ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಂಗಲ್ಸ್ ಕೂಡ ಹಾಕ್ತಿದ್ದೀನಿ ಈ ಸಾರಿ. ಯಾರಾದರೂ ರೆಂಟು ತಗೋಬೇಕು ಅಂತ ಅಂದ್ರೆ ನಮ್ದು P M rent house jewellery box ಅಂತ ಪೇಜ್ ಇದೆ, ಚೆಕ್ ಮಾಡಿ. ಮತ್ತೆ ಇದೊಂದು ಇಷ್ಟ ಆಯ್ತು, ಸ್ಮಾಲ್ದು ಟ್ರೆಡಿಷ್ನಲ್ ಶೂಟ್ ಏನಾದರೂ ಮಾಡಿದಾಗ ಚೆನ್ನಾಗಿರುತ್ತೆ ಅಂತ ಇದೊಂದು ಆ್ಯಡ್ ಆನ್ ಮಾಡಿದ್ದೀನಿ. ಪುಟಾಣಿ ಇಯರಿಂಗ್ಸ್ ಚೆನ್ನಾಗಿದೆ. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಮಾಟಿ ಎಂಕ್ವೈರೀಸ್ ಜಾಸ್ತಿ ಇತ್ತು, ಹಂಗಾಗಿ ಮಾಟಿ ಬುಕ್ ಮಾಡಿದ್ವಿ. ಇದು ಪರ್ಲ್ ಬ್ಯಾಂಗಲ್ ಫೋರ್ ಪೇರ್. ಇದೊಂದು ಚೋಕರು ಮತ್ತೆ ಅದ್ರದ್ದು ಇಯರಿಂಗ್ಸು ಒಂದಿರ್ಲಿ ಪುಟಾಣಿದು ಅಂತ ಇಷ್ಟ ಆಯಿತು ಅಂತ ಹಾಕ್ಸ್ದೆ, ಯಾವುದಕ್ಕೂ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಹಾಕೋ. ಇದನ್ನು ಅಷ್ಟೇ ಮಾಟಿ. ಇವಾಗ ಸ್ವಲ್ಪ ಡಿಫ್ರೆಂಟಾಗಿ ಹಾಕ್ಸಿದೀವಿ ಮಾಟಿ ಎಲ್ಲ ಯೂನಿಕ್ ಆಗಿ. ಮಾಟಿ ಮತ್ತೆ ಮಾಂಟಿಕ ಟಿಕ್ಕ ಅಂತಾರೆ, ಬೈತಲೆ ಬಟ್ ಅಂತಾರೆ. ಮತ್ತೆ ಇದು ವೆಸ್ಟರ್ನ್ ಟ್ರೆಡಿಷನಲ್ ಎರಡಕ್ಕೂ ಯೂಸ್ ಮಾಡ್ಬೋದು, ಒಂಥರ ಡಿಫ್ರೆಂಟ್ ಆಗಿದೆ ಸರ್. ನೆಕ್ಲೆಸ್ ನೈಟಿಗೆಲ್ಲ ಲೆಹೆಂಗಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಲೆಹೆಂಗಾ ಗೌನ್. ಇದು ಸೈಡ್ ಮಾಟಿ, ಇವಾಗ ಜಾಸ್ತಿ ಟ್ರೆಂಡಿಂಗ್ ಅಲ್ಲಿ ಇರೋದಿದೆ. ನಮ್ ನಿಶಾ ಹಾಕಿದ್ಲು, ನಮ್ಮ ಅದು ಸೈಡ್ ಮಾಟಿ ಹಾಕಿದ್ಲು, ನಿಶಾ ಅದು ಹಾಕಿದ್ಲು. ಇದು ಮಾಟಿಕ. ಇದು ಒಂದು ಡಾಬು, ಬಟ್ ಇದಕ್ಕೆ ಫಿಕ್ಸಿಂಗ್ ಕೊಟ್ಟಿದ್ದಾರೆ, ಫಿಕ್ಸ್ ಮಾಡ್ಕೋಬೇಕು ನಾವು.
ಇದು ಒಂದು ಟಾಪು. ಇನ್ನು ಮಿಕ್ಕಿದೆಲ್ಲ ಸೇಮು ಮಾಡ್ಬಿಟ್ಟಾನೆ. ಇದಿಷ್ಟು ಕಲೆಕ್ಷನ್ ನಾನು ಹೊಸ್ದಾಗೆ ಆ್ಯಡ್ ಆನ್ ಮಾಡಿರೋಂಥ ಜ್ಯುವೆಲರಿ ಕಲೆಕ್ಷನ್ಸ್. ಸೊ ನಮ್ಮದು ರೆಂಟ್ ಹೌಸ್ ಇರೋದ್ರಿಂದ ರೆಂಟ್ ಕೊಡ್ತೀವಿ. ಪಿ ಎಮ್ ಜ್ಯುವೆಲರಿ ಬಾಕ್ಸ್ ಅಂತ ಇದೆ, ಹೋಗಿ ಚೆಕ್ ಮಾಡಿ. ರೆಂಟಿಗೆ ಅಂತಲೇ ಇಷ್ಟೆಲ್ಲ ಹೊಸದಾಗಿ ಆ್ಯಡ್ ಆನ್ ಮಾಡಿರೋದು ನಾನು. ಯಾರಿಗಾದರೂ ಅವಶ್ಯಕತೆ ಇದ್ದರೆ ಬಂದು ಕಾಂಟ್ಯಾಕ್ಟ್ ಮಾಡಿ.
वो रामा सारी में रामा इसमें रहता है।
ನಮ್ಮ ವರಲಕ್ಷ್ಮಿ ಅಕ್ಕನ ಮನೆಗೆ ಬಂದಿದ್ದೀವಿ. ವರಲಕ್ಷ್ಮಿನೇ ಕೂರಿಸಿದ್ದಾರೆ ಇಲ್ಲಿ ಇವತ್ತು. ಅಕ್ಕ, ಏನು ಇವತ್ತು ವರಲಕ್ಷ್ಮಿ ಹಬ್ಬ ಮಾಡಿದ್ಯಾ?
ಹಾ, ಲಕ್ಷ್ಮಿ ಕೂರಿಸಿರ್ಲಿಲ್ಲ, ಅದಕ್ಕೆ ಕೂರಿಸಿ ಪೂಜೆ ಮಾಡಿಕೊಂಡು ಇವಾಗ.
ಓಕೆ, ಇನ್ನೇನು ಲಕ್ಷ್ಮಿನೇ ಬರ್ತಾವಳಲ್ಲ, ಇನ್ನೇನು ಆಗಸ್ಟ್.
ಹ್ಞೂ, ಯಾರು ಆಗಸ್ಟ್?
ನಮ್ಮ ಅಕ್ಕ ಪೂಜೆ ಕರೆದಿದ್ದಾರೆ ಗಾಯ್ಸ್ ಇವತ್ತು. ಹಂಗಾಗಿ ಅಕ್ಕ ನಾಲ್ಕು ತಿಂಗಳಾಯ್ತಾ ಗೃಹಪ್ರವೇಶ ಆಗಿ? ಓಕೆ, ನಾಲ್ಕು ತಿಂಗಳಾಯ್ತು. ಅಮ್ಮು ಹೋಗ್ತಿದ್ಲು ಅವ್ರ ಮಗಳು ಬೇಗ ಅಂತ ಹೇಳಿ ಗೃಹಪ್ರವೇಶನ ಮಾಡಿಬಿಟ್ಟಿದ್ರು. ಇವತ್ತು ಹೊಸ ಮನೆಗೆ ಆಗಮಿಸ್ತಿದ್ದಾರೆ. ಒಳ್ಳೇದಾಗ್ಲಿ ಅಕ್ಕ.
ಒಳ್ಳೇದಾಗಲಿ.
ಹೊಸ ಮನೇಲಿ ಹೊಸ ಜೀವನನ ಸ್ಟಾರ್ಟ್ ಮಾಡಿ. ನಮ್ಮ ನೀವು ಬನ್ನಿ ತಗೊಳ್ಳಿ. ನೀನೇ ಉಡ್ಸ್ತಾಕ?
ಹ್ಞೂ, ಅಂದರೆ ಎಲ್ಲರೂ ಟೈಮ್ ಆಗುತ್ತೆ, ನೀನು
ನಮ್ಮ ಕಡೆಯಿಂದ ಗಿಫ್ಟು ಓಪನ್ ಮಾಡು.
ನಮ್ಗೇನು ಕೊಡಬೇಕಲ್ವ? ಹ್ಞೂ, ಏನು?
ನನ್ನ ಬ್ಲಾಗ್ ನೋಡಿದ್ರೆ ನಿಂಗೆ ಆಲ್ರೆಡಿ ಗೊತ್ತಿರುತ್ತೆ. ನನ್ನ ಬ್ಲಾಗ್ ನೋಡಿದ್ದ ನೀನು?
ಇವಾಗ ರೀಸೆಂಟಾಗಿ ನಾನು ಬ್ಯುಸಿ ಇದ್ದೆ. ಹೇಳಿದೆಯಲ್ಲ, ಅದೇನ ಅನ್ಕೊಳ್ತೀನಿ.
ಅದೇ ಹೇಳಿದ್ದೆ, ಬಟ್ ಪೂರ್ತಿ ಗೊತ್ತಿರ್ಲಿಲ್ವಲ್ಲ ಏನೇನು ಅಂತ ನಿನಗೆ.
ಓ,
ಅದನ್ನ ಓಪನ್ ಮಾಡು, ಆ ಬಾಕ್ಸ್ ಓಪನ್ ಮಾಡು.
ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಪ್ಲೈನ್ ತಗೊಳ್ಳೋದ ಅನ್ಕೊಂಡೆ, ನಿನ್ನ ಹತ್ರ ಪ್ಲೈನ್ ಇತ್ತನೋ ಅಲ್ವಾ? ನಾಳೆಯಿಂದ ಇದನ್ನೇ ಇಡಬೇಕು, ಆಯ್ತಾ?
ಹಾಂ, thank you.
ಓಕೆನಾ?
ಹ್ಞೂ, ಚೆನ್ನಾಗಿ.
ಚೆನ್ನಾಗಿದ್ಯಾ? ಇದು ಡೈಲಿ ವೇರ್ಗೆ ಯೂಸ್ ಮಾಡಿದ್ರೆ ಒಳಗಡೆ ಜಾಸ್ತಿ ಇದಿರಲಿ ಅಂತ ದೊಡ್ಡದಾಗಿ ತಗೊಂಡೆ. ಅಗ್ಲ ಇದು. ಅದು ನೀನು ಇಡ್ತೀನಿ ಅಂದರೆ ಅದನ್ನು ಇಡ್ಬೋದು, ಇಲ್ಲ ಅಂದರೆ ತೆಂಗಿನಕಾಯಿನೂ ಹಾಕ್ಬೋದು ಅದಕ್ಕೆ.
ಹಾಂ, ಹಾಕ್ಕೊಂಡಲ್ಲ.
ಹ್ಞೂ, ಇಡ್ತೀನಿ ಅಂದರೆ ಇಡ್ಬೋದು ಇದನ್ನ, ಇಲ್ಲ ಅಂದರೆ ಇದನ್ನೇ ಇಡು, ಚೆನ್ನಾಗಿರ್ತೈತೆ.
ಹಾಂ, okay, thank you, thank you so much.
ಚೆನ್ನಾಯ್ತಾ? ನಿಜ ಇಷ್ಟ ಆಯ್ತಾ ಏನೋ?
ಚೆನ್ನಾಗಿದೆ. ನೀನೇ ಒಂದು ದೊಡ್ಡ ಗಿಫ್ಟು, ನನಗೆಲ್ಲ ಬೇಕಿತ್ತಾ ಇದು?
ಓ, ಆಮೇಲೆ
ಹ್ಞೂ, ಹೌದಲ್ವಾ?
ಇಡು ನಾಳೆಯಿಂದ.
ಓಕೆ, thank you. ನಿಜ ನಾಳೆಯಿಂದ.